ಕ್ಷೇಮವೇ ಕ್ಷೇಮವೇ ಸಕಲ ಪ್ರಜೆಗಳು ವರಮಂತ್ರಿ ಶೇಖರನೇ. ಕಾಲ ಕಾಲಕ್ಕೆ ಬೀಳುತ್ತೆ ಮಳೆ. ಮಂತ್ರಿ, ಕಾಲ ಕಾಲಕ್ಕೆ ಬೀಳುತ್ತೆ ಮಳೆ, ಪುರದ ಪ್ರಜೆಗಳು ಸೌಖ್ಯದಿಂದಲೇ. ಮಂತ್ರಿ,
ಮಹಾಪ್ರಭು,
ಪುರದ ಪ್ರಜೆಗಳು ಸೌಖ್ಯದಿಂದಲೇ ಮತ್ತೆ ಹರಿಗಳು ಸುತ್ತ ಬರಾದಳು, ಮತ್ತೆ ಹರಿಗಳು ಸುತ್ತ ಬರಾದಳು, ಮಿತ್ರರಂತೆ ಬಾಳು ತೀರ್ಪರೆ. ಕ್ಷೇಮವೇ ಕ್ಷೇಮವೇ ಸಕಲ ಪ್ರಜೆಗಳು ವರಮಂತ್ರಿ ಶೇಖರನೇ. ಮಂತ್ರಿ, ನಮ್ಮ ರಾಜ್ಯದ ಪ್ರಜೆಗಳು ಯಾವ ರೀತಿಯಲ್ಲಿರುವರು ಅದನ್ನು ತಿಳಿಸು.
ಅಪ್ಪಣೆ ಪ್ರಭು. ಪರಮ ಪ್ರಭುವರ ವರಧರ್ಮ ನಿರತ ಪರಮ ಪ್ರಭುವರ ಸುತ್ತಾಣ ದೇಶದ ಚತುರಾಜರೆಲ್ಲ, ಸುತ್ತಾಣ ದೇಶದ ಚತುರಾಜರೆಲ್ಲ, ಸುತ್ತಾಣ ದೇಶದ ಚತುರಾಜರೆಲ್ಲ ಇತ್ತು ನಮಗೆ ಗಪ್ಪ, ಇತ್ತು ನಮಗೆ ಗಪ್ಪ, ಇತ್ತು ನಮಗೆ ಗಪ್ಪ ಒಪ್ಪಿಸುತ್ತಲಿಹರು ಪರಮ ಪ್ರಭುವರ ಪರಧರ್ಮ ನಿರತ ಪರಮ ಪ್ರಭುವರ. ಮಹಾಪ್ರಭು, ಮಹಾಪ್ರಭು, ತಮ್ಮ ಆಳ್ವಿಕೆಯಲ್ಲಿ ನಮ್ಮ ರಾಜ್ಯವು, ನಮ್ಮ ರಾಜ್ಯದ ಜನರೆಲ್ಲ ಸುಖ ಸೌಖ್ಯದಿಂದಿರುವರು.
ಭೇಷ್
ಮತ್ತೇನಪ್ಪಣೆ?
ಭೇಷ್, ಬಹಳ ಸಂತೋಷ. ನಿನ್ನ ಪೀಡೆಗಳನ್ನು ಮಂಡಿಸು. ಸೈನ್ಯಾಧ್ಯಕ್ಷನೇ,
ಮಹಾಪ್ರಭು,
ಪೇಳೈ ಸೈನ್ಯಾಧೀನಾಥನೇ ನಮ್ಮ ಸೈನ್ಯದ ರೀತಿಯ ಪೇಳೈ ಸೈನ್ಯಾಧೀನಾಥನೇ ನಮ್ಮ ಸೈನ್ಯದ ರೀತಿಯ ಪೇಳೈ. ಸೈನ್ಯಾಧ್ಯಕ್ಷನೇ, ಸುತ್ತಲಿರುತಿಹ ಶತ್ರು ರಾಜರು, ಸುತ್ತಲಿರುತಿಹ ಶತ್ರು ರಾಜರು ಕಪ್ಪ ಕಾಣಿಕೆಯ ತಂದೊಪ್ಪಿಸತಿ ಹರೇ ಪೇಳೈ ಸೈನ್ಯಾಧೀನಾಥನೇ ನಮ್ಮ ಸೈನ್ಯದ ರೀತಿಯ ಪೇಳೈ. ಸೈನ್ಯಾಧ್ಯಕ್ಷನೇ, ನಮ್ಮ ಸೈನ್ಯವನ್ನು ಯಾವ ರೀತಿಯಲ್ಲಿಟ್ಟಿರುವೆ ಅದನ್ನು ತಿಳಿಸು.
ಮಹಾಪ್ರಭು, ಅಪ್ಪಣ ಮಹಾಪ್ರಭು. ಧರಣಿಪ ಬಿಡು ಬಿಡು ಚಿಂತೆಯ, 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 ಧರಣಿಪ ಬಿಡು ಬಿಡು ಚಿಂತೆಯ. ಮಹಾಪ್ರಭು, ಮೇರಿ ಮೆರೆಯುವ ವೈರಿ ವರ್ಗದ ಸೂರಿಗೊಂಬೆಯ ಭೂರಿ ಬಲದಳು. ಮಹಾಪ್ರಭು, ಮೇರಿ ಮೆರೆಯುವ ವೈರಿ ವರ್ಗದ ಸೂರಿಗೊಂಬೆಯ ಭೂರಿ ಬಲದಳು. ಮಹಾಪ್ರಭು, ದುರುಳರ ಕರುಳ ಬರದಳು ಬಗೆದು ಗಡು ದುರುಳರ ಕರುಳ ಬರದಳು ಬಗೆದು ಧರಣಿಪ ಬಿಡು ಬಿಡು ಚಿಂತೆಯ, ಧರಣಿಪ ಬಿಡು ಬಿಡು ಚಿಂತೆಯ, ಧರಣಿಪ ಬಿಡು ಬಿಡು ಚಿಂತೆಯ, ಧರಣಿಪ ಬಿಡು ಬಿಡು ಚಿಂತೆಯ. ಮಹಾಪ್ರಭು, ಮಹಾಪ್ರಭು, ಸುತ್ತಮುತ್ತಲಿಂದ ಬರುತ್ತಿರುವ ಶತ್ರುಗಳನ್ನು ಇದೇ ಗದೆಯಿಂದ ಅಪ್ಪಳಿಸಿ ತಮಗೆ ಕಪ್ಪ ಕಾಣಿಕೆಯನ್ನು ತಂದಿರುವೆನು. ಇನ್ನೇನಪ್ಪಣ ಮಹಾಪ್ರಭು?
ಭೇಷ್, ಬಹಳ ಸಂತೋಷ. ಮಂತ್ರಿ ಸೈನ್ಯಾಧ್ಯಕ್ಷನೇ,
ಮಹಾಪ್ರಭು,
ಹರುಷವ ನಾನಾಂತೆನು, ಹರುಷವ ನಾನಾಂತೆನು, ಹರುಷವ ನಾನಾಂತೆನು. ಆ ಧರೆಯೊಳ್ಳು ಪ್ರಭುವೆಂದು ನಾ ಈ ಪುರವನ್ನು ನಾನಾಳುವೆ. ಮಂತ್ರಿ ಸೈನ್ಯಾಧ್ಯಕ್ಷನೇ,
ಮಹಾಪ್ರಭು,
ಧರೆಯೊಳ್ಳು ಪ್ರಭುವೆಂದು ನಾ ಈ ಪುರವನ್ನು ನಾಳುವೆ. ವರ ಸಚಿವ ಸೈನ್ಯಾಧಿಪ ಇರುವ ತನಕ, ವರ ಸಚಿವ ಸೈನ್ಯಾಧಿಪ ಇರುವ ತನಕ ಹರುಷವ ನಾನಾಂತೆನು, ಹರುಷವ ನಾನಾಂತೆನು, ಹರುಷವ ನಾನಾಂತೆನು.
ಮಹಾ
ಆ ಮಂತ್ರಿ ಸೈನ್ಯಾಧ್ಯಕ್ಷನೇ,
ಮಹಾಪ್ರಭು
ಹಿತವಂತರೇ ನಿಮ್ಮಯ ಹಿತವಾಕ್ಯವ ಕೇಳುತ್ತೆ, ಹಿತವಂತರೇ ನಿಮ್ಮಯ ಹಿತವಾಕ್ಯವ ಕೇಳುತ್ತೆ, ಅತಿಶಯದಿಂದಲೇ ಪಡೆಯುತ್ತೆ ನಿಮ್ಮ, ಅತಿಶಯದಿಂದಲೇ ಪಡೆಯುತ್ತೆ ನಿಮ್ಮ ಹರುಷವ ನಾನಾಂತೆನು, ಹರುಷವ ನಾನಾಂತೆನು, ಹರುಷವ ನಾನಾಂತೆನು. ಆ ಭಲೆ, ನಿನ್ನಂತಹ ಮಂತ್ರಿನೇ, ನಿನ್ನಂತಹ ಸೈನ್ಯಾಧ್ಯಕ್ಷನು ನನಗಿರುವಲ್ಲಿ ಒಂದು ಕೊರತೆಗಳೆಂದರೇನು? ನಿಮ್ಮ ನಿಮ್ಮ ಪೀಠದಲ್ಲಿ ಮಂಡಿಸಿ.
ಅಪ್ಪಣ ಮಹಾಪ್ರಭು.
ಮಹಾಪ್ರಭುಗಳ ಜಯವಾಗಲಿ.
ಚರ ಚಾರನೆ ಸಮಾಚಾರವೇನು?
ದುರ್ಯೋಧನ ಚಕ್ರವರ್ತಿಗಳು ಬರುತ್ತಿರುವರು.
ಏನು, ನನ್ನ ಶಿಷ್ಯನಾದ ದುರ್ಯೋಧನ ಬರುತ್ತಿರುವನೇ? ಬಹಳ ಸಂತೋಷ. ಅವರನ್ನು ಬಹಳ ರಾಜ ಮರ್ಯಾದೆಯಿಂದ ಬರಮಾಡಿ.
ಗುರುದೇವರಿಗೆ ವಂದಿಸುವೆನು.
ಗುರುರಾಜ, ನಿನಗೆ ಮಂಗಳವಾಗಲಿ. ಬಾ, ಈ ಪೀಠದಲ್ಲಿ ಮಂಡಿಸು.
ಹಾಗೇ ಆಗಲಿ ಗುರುದೇವ.
ಯಾರಲ್ಲಿ? ನಮ್ಮ ಅರಮನೆಯ ರಾಜ ನರ್ತಕಿಯರನ್ನು ಬರಮಾಡಿ. ಓಯ್,
ಅಂದದ ಶಿಲೆ ಎರಡು ನಲಿದಾಡಿದೆ, ಅಂದದ ಶಿಲೆ ಎರಡು ನಲಿದಾಡಿದ, ಅದರ ಪನ್ನೀರ ಪರಿಮಳ ಹೂಬಿರಿದು. ಅಂದದ ಶಿಲೆ ಎರಡು ನಲಿದಾಡಿದ.
ಮೋಹಿನಿಯಂದರೆ ಇವಲ್ಲೆ ಸರಲ್ಲವೇ, ಮನದ ಮುಖ ತುಂಬಿದ ಚಲುವಲ್ಲವೇ. ಮೋಹಿನಿಯಂದರೆ ಇವಳೆ ಸರಲ್ಲವೇ, ಮನ ಮುಖ ತುಂಬಿದ ಚಲುವಲ್ಲವೇ. ನಾಯಕನೇ ನಿನಗೆ ಈ ಹೂಹಲ್ಲವೇ. ಆ ನಾಯಕನೇ ನಿನಗೆ ಈ ಹೂವಲ್ಲವೇ, ನಾಯಕನೇ ನಿನಗೆ ಹೂವಲ್ಲವೇ. ನನ್ನ ಮನಸ್ಸನ್ನು ಸೆಳೆಯುವ ಚೆಲುವಲ್ಲವೇ. ನನ್ನ ಮನಸ್ಸನ್ನು ಸೆಳೆಯುವ ಚಲುವಲ್ಲವೇ, ನನ್ನ ಮನಸ್ಸನ್ನು ಸೆಳೆಯುವ ಚಲುವಲ್ಲವೇ. ನನ್ನ ಮನಸ್ಸನ್ನು ಸೆಳೆಯುವ ಚಲುವಲ್ಲವೇ. ಅಂದದ ಶಿಲೆ ಎರಡು ನಲಿದಾಡಿದ ಅದರ ಪನ್ನೀರ ಪರಿಮಳ ಹೂ ಬಿರಿದು. ಅಂದದ ಶಿಲೆ ಎರಡು ನಲಿದಾಡಿದೆ. ಮುತ್ತಿನ ಮಾಲೆಯ ಕರದಲ್ಲಿ ಬಿಡಿಯುತ್ತ ಬರುವುದು ಒಂದು, ತೈತೈ ಎಂದು ನಾಟ್ಯವಾಡುತ್ತ ಬರುವುದು ತಾನೊಂದು. ಮುತ್ತಿನ ಮಾಲೆಯ ಕರದಲ್ಲಿ ಬಿಡಿಯುತ್ತ ಬರುವುದು ಒಂದು, ತೈತೈ ಎಂದು ನಾಟ್ಯ ಆಡುತ್ತಾ ಬರುವುದು ತಾನೊಂದು. ಮುತ್ತಿನ ಮಾಲೆಯ ಕರದಲ್ಲಿ ಬಿಡಿಯುತ್ತ ಬರುವುದು ಒಂದು, ತೈತೈ ಎಂದು ನಾಟ್ಯ ಆಡುತ್ತಾ ಬರುವುದು ತಾನೊಂದು. ಮುಖದಲ್ಲಿ ಮುಖವಿಟ್ಟು ಆಡುತ್ತ ಬರುವುದು, ಮುಖದಲ್ಲಿ ಮುಖವಿಟ್ಟು ಆಡುತ್ತ ಬರುವುದು, ಆಡುತ್ತ ಬರುವುದು ದುಂಬಿಯ ಎಡೆಗೆ, ಆಡುತ್ತ ಬರುವುದು ದುಂಬಿಯ ಎಡೆಗೆ, ಆಡುತ್ತ ಬರುವುದು ದುಂಬಿಯ ಎಡೆಗೆ, ಆಡುತ್ತ ಬರುವುದು ದುಂಬಿಯ ಎಡೆಗೆ, ಆಡುತ್ತ ಬರುವುದು ದುಂಬಿ ಎಡೆಗೆ, ಆಡುತ್ತ ಬರುವುದು ದುಂಬಿ ಎಡೆಗೆ, ಆಡುತ್ತ ಬರುವುದು ದುಂಬಿ ಎಡೆಗೆ, ಆಡುತ್ತ ಬರುವುದು ದುಂಬಿ ಎಡೆಗೆ. ಅಂದದ ಶಿಲೆ ಎರಡು ನಲಿದಾಡಿದ ಅದರ ಪನ್ನೀರ ಪರಿಮಳ ಹೂಬಿರಿದು. ಅಂದದ ಶಿಲೆ ಎರಡು ನಲಿದಾಡಿದ ನಲಿದಾಡಿದ ನಲಿದಾಡಿದೆ.
ಈ ಸುಂದರವಾದ ನರ್ತವನ್ನು ಮಾಡಿದ ನರ್ತಕಿಯರಿಗೆ ಸೂಕ್ತ ಬಹುಮಾನವನ್ನು ಕೊಡಲು ನಮ್ಮ ಕೋಶಾಧ್ಯಕ್ಷನಿಗೆ ತಿಳಿಸಿ.
ಆಗಬಹುದು ಮಹಾಪ್ರಭು.
ಸುಯೋಧನ, ಹಸ್ತಿನಾವತಿಯಲ್ಲಿ ಧೃತರಾಷ್ಟ್ರ ಮಾವನವರು, ಗಾಂಧಾರಿ ಅತ್ತೆಯವರು, ಭೀಷ್ಮ ದ್ರೋಣಾದಿಗಳು ಕ್ಷೇಮದಿಂದಿರುವರೇ?
ಎಲ್ಲರೂ ಕ್ಷೇಮದಿಂದಿದ್ದಾರೆ ಗುರುದೇವ.
ಗುರುರಾಜ, ನೀನಿಷ್ಟೊಂದು ತ್ವರಿತವಾಗಿ ಬರಲು ಕಾರಣವೇನು?
ಗುರುದೇವ, ನಮಗೂ ಮತ್ತು ಆ ಪಾಂಡವರಿಗೂ ಭೀಕರವಾದ ಸಮರ ಸಂಗ್ರಾಮವು ಸಂಘಟಿಸಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು ಎಂದು ಪ್ರಾರ್ಥಿಸಲು ನಾನು ಇಲ್ಲಿಗೆ ಬಂದೆನು ಗುರುದೇವ.
ದುರ್ಯೋಧನ, ನೀನು ಹೆದರಬೇಡ. ಮರಬಿದ್ದವರನ್ನು ಕಾಪಾಡುವುದು ನನ್ನ ಕರ್ತವ್ಯ. ನೀನು ಭೀಷ್ಮಾದಿಗಳ ಸಮ್ಮುಖದಿಂದ ಯುದ್ಧವನ್ನು ಏರ್ಪಡಿಸು. ನಾನು ಹಲಾ ಯುದ್ಧವನ್ನು ಧರಿಸಿ ನಿನ್ನ ಪಕ್ಷವಾಗಿ ನಿಲ್ಲುವೆನು. ಹೆದರಬೇಡ, ಧೈರ್ಯವಾಗಿ ಹೊರಡು.
ಹಾಗೇ ಆಗಲಿ ಗುರುದೇವ, ನಾನಿನ್ನು ಬರುತ್ತೇನೆ ಗುರುದೇವ.
ನಿನಗೆ ಮಂಗಳವಾಗಲಿ, ಹೋಗಿ ಬಾ ಸುಯೋಧನ. ಮಂತ್ರಿ ಸೈನ್ಯಾಧ್ಯಕ್ಷನೇ,
ಮಹಾಪ್ರಭು,
ಬಲ ಬಲ ಎನ್ನಗಾರು ಸರಿ ಸಮರು ಈ ದರೆಯೊಳಗೆ, ಬಲ ಬಲ ಎನ್ನಗಾರು ಸರಿ ಸಮರು. ಮಂತ್ರಿ ಸೈನ್ಯಾಧ್ಯಕ್ಷನೇ,
ಮಹಾಪ್ರಭು,
ಬಲ ಬಲ ಎನ್ನಗಾರು ಸರಿ ಸಮರು ಈ ದರೆಯೊಳಗೆ, ಬಲ ಬಲ ಎನ್ನಗಾರು ಸರಿ ಸಮರು. ಹಿಡಿದು ಪಾಂಡವರ ಕಡಿದು ರಣದೊಳಗೆ ಜಯವನ್ನು ಗಳಿಪೆ ಕುರು ನಂದನರ. ಹಿಡಿದು ಪಾಂಡವರ ಕಡಿದು ರಣದೊಳಗೆ ಜಯವನ್ನು ಗಳಿಪೆ ಕುರು ನಂದನರ. ಅಡಿಯೊಳು ಮೆಟ್ಟೆ ಪೊಡಿ ಪೊಡಿ ಗಟ್ಟೆ ರುಂಡ ಮಂಡಗಳ ಚಂಡ ನಾಡುವೆ.
ಅಡಿಯಳು ಮೆಟ್ಟೆ ಪೊಡಿ ಪೊಡಿಗೊಟ್ಟೆ ಗಂಡ ಮಂಡಗಳ ಚಂಡ ನಾಡುವೆ ಬಲ ಬಲ ಎನಗಾರು ಸರಿಸಮರು ಇದರೆಳಗೆ ಬಲ ಬಲ ಎನಗಾರು ಸರಿಸಮರು ಎನಗಾರು ಸರಿಸಮರು ಎನಗಾರು ಸರಿಸಮರು. ಮಂತ್ರಿ ಸೈನ್ಯಾಧ್ಯಕ್ಷನೇ, ದುರ್ಯೋಧನನ ಪಕ್ಷವಾಗಿ ನಮ್ಮ ಸೈನ್ಯವನ್ನು ಸಿದ್ಧಪಡಿಸಿ.
ಮಹಾಪ್ರಭು, ಅಪ್ಪಣೆ ಮಹಾಪ್ರಭು.
ಕೃಪಾಪೋಷಿತ ನಾಟಕ ಮಂಡಳಿ ಇವರಿಗೆ ಧನ ಸಹಾಯ ಮಾಡುವವರು.
ಭ್ರಮೆಯ ನಂದವೇ ಮಾನವರಾಟ, ಮದಿಸಿದ ಜನರ ತುಳಿಯುವೆ ಭೂಗತ, ತುಳಿಯುವೆ ಭೂಗತ. ಭ್ರಮೆಯ ನಂದವೇ ಮಾನವರಾಟ, ಮದಿಸಿದ ಜನರ ತುಳಿಯುವೆ ಭೂಗತ, ತುಳಿಯುವೆ ಭೂಗತ. ಮಾಡಿದ ಪಂಥಕ್ಕೆ ಹೂಡುವೆ ತಂತ್ರವ, ಮಾಡಿದ ಪಂಥಕ್ಕೆ ಹೂಡುವೆ ತಂತ್ರವ. ಪಾಂಡವ ವಿಜಯ ಕುರುಪತಿಗ ಪಜಯ, ಪಾಂಡವ ವಿಜಯ ಕುರುಪತಿಗ ಪಜಯ. ಭ್ರಮೆಯ ನಂದವೇ ಮಾನವರಾಟ, ಮದಿಸಿದ ಜನರ ತುಳಿಯುವೆ ಭೂಗತ, ತುಳಿಯುವೆ ಭೂಗತ. ಎಂತಹ ಕಾರ್ಯವಾಯಿತು! ನಮ್ಮ ಅಗ್ರಜನು ಹಿಂದೆ ಮುಂದೆ ಎರಿಯದೆ ಆ ದುರ್ಯೋಧನನಿಗೆ ಸಹಾಯ ಮಾಡುವುದಾಗಿ ವಚನವಿಟ್ಟಿರುವನಲ್ಲ. ಆತನೇನಾದರೂ ಅಲಾಯುಧವನ್ನು ಹಿಡಿದು ಯುದ್ಧಕ್ಕೆ ನಿಂತರೆ ಆತನನ್ನು ಗೆಲ್ಲುವರಾರು? ನಾನು ಏನು ಮಾಡಲಿ? ಇರಲಿ, ನನ್ನ ಮಂತ್ರಶಕ್ತಿಯಿಂದ ಒಂದು ಗೋವನ್ನು ನಿರ್ಮಿಸಿ ಆ ಗೋವು ನಮ್ಮ ಅಗ್ರಜನು ಬಹಿರ್ಭೂಮಿಗೆ ಬರುವಾಗ ಅವನನ್ನೇ ಅನುಸರಿಸುವಂತೆ ಮಾಡಿ ಆತನಿಂದ ಗೋಹತ್ಯೆಯನ್ನು ಮಾಡಿಸಿ ಗೋಹತ್ಯ ಪಾಪ ಪರಿಹಾರ್ಥವಾಗಿ ಇಪ್ಪತ್ತೊಂದು ದಿನಗಳ ಕಾಲ ಭೂ ಪ್ರದಕ್ಷಿಣೆಗೆ ಕಳಿಸುವೆನು. ಹಾ ಆತನು ಬರುವುದರೊಳಗಾಗಿ ಈ ಕುರುಕ್ಷೇತ್ರ ಯುದ್ಧವನ್ನೇ ಸಮಾಪ್ತಿಗೊಳಿಸುವೆನು. ಯೋಗಮಾಯೆ, ಜಾಗೃತಳಾಗು. ಪಶುರೂಪವನ್ನು ಧರಿಸಿ ನಮ್ಮ ಅಗ್ರಜನನ್ನು ಹಿಂಬಾಲಿಸು. ಕಾಸೆಯು ಕಲ್ಲುಷಿತ ದೂಷಿತ ಕೌರವ, ಆಸೆಯು ಕಲುಷಿತ ದೂಷಿತ ಕೌರವ ದ್ವೇಷದಿ ಸಮರವ ಸಾಧಿಸುವೇನ. ದ್ವೇಷದಿ ಸಮರವ ಸಾಧಿಸುವೇನ. ಭ್ರಮೆಯ ನಂದವೇ ಮಾನವರಾಟ, ಮದಿಸಿದ ಜನರ ತುಳಿಯುವೆ ಭೂಗತ, ತುಳಿಯುವೆ ಭೂಗತ.
ಈ ವನವು ಇಷ್ಟೊಂದು ಸುಂದರವಾಗಿದೆಯಲ್ಲ, ಹಾಗೆ ಮುಂದೆ ಸಾಗಿ ಈ ವನದ ಸೌಂದರ್ಯವನ್ನು ಸವಿಯೋಣ. ಇದೇನಿದು, ಯಾವುದೋ ಗೋವು ನಮ್ಮ ವನವೆಲ್ಲ ಹಾಳು ಮಾಡುತ್ತಿದೆಯಲ್ಲ. ಇರಲಿ, ಇದನ್ನು ಈಗಲೇ ಓಡಿಸುವೆನು. ಹೇ ಹೇ ಹೋಗೋ. ಅಯ್ಯೋ ದೈವವೇ, ಒಂದು ಸಣ್ಣ ಶಿಲೆಯಿಂದ ಒಡೆದ ಮಾತ್ರಕ್ಕೆ ಈ ಗೋವು ಇಲ್ಲೇ ನೆಲಕ್ಕೆ ಬಿದ್ದು ಪ್ರಾಣ ಬಿಟ್ಟಿತ್ತಲ್ಲ, ಮುಂದೇನು ಗತಿ? ಕಟ ಕಟಾಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಕಟ ಕಟ್ಟಾಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಘೋರಾರಣ್ಯದ ಗೋಮಾತೆಯನ್ನು ಕೊಂದೆನು ನಾನು ಕೋಪದಲ್ಲಿ. ಅಯ್ಯೋ ದೈವವೇ, ಎಂತಹ ಮೋಸವಾಯಿತು. ಘೋರಾರಣ್ಯದ ಗೋಮಾತೆಯನ್ನು ಕೊಂದೆನು ನಾನು ಕೋಪದಲ್ಲಿ. ಕೊಂದ ಪಾಪಕ್ಕೆ ಸಲಹುವ ಪರಿಯ ಕಾಣೆನು ಈ ಜಗದಿ, ಅಯ್ಯೋ ಕಾಣೆನು ಈ ಜಗದಿ. ಕಟ ಕಟಾಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಅಯ್ಯೋ ದೈವವೇ, ಎಂತಹ ಮೋಸವಾಯಿತು. ಯಾದವ ಕುಲಕ್ಕೆ ಭೇದವು ಒದಗಿತು ಸಾಧಿಪ ಪರಿಯಂತೋ. ಯಾದವ ಕುಲಕ್ಕೆ ಭೇದವು ಒದಗಿತು ಸಾಧಿಪ ಪರ್ಯಂತು, ಅಯ್ಯೋ ಸಾಧಿಪ ಪರ್ಯಂತು, ಅಯ್ಯೋ ಸಾಧಿಪ ಪರ್ಯಂತು. ಹಕಟ ಕಟಾಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಅಯ್ಯೋ ದೈವವೇ, ಎಂತಹ ಮೋಸವಾಯಿತು. ಕಟುಕನಂತೆ ಈ ಗೋವನ್ನು ಕೊಂದೆನಲ್ಲ. ಹತಭಾಗ್ಯನಾದ ನಾನು ಕಟುಕನಂತೆ ಈ ಗೋವನ್ನು ಗೋವನ್ನು ಕೊಂದೆನಲ್ಲ. ನಮ್ಮ ಯಾದವ ವಂಶಕ್ಕೆ ಅಪಕೀರ್ತಿ ಬಂದಿತ್ತಲ್ಲ. ಇದಕ್ಕೇನು ಮಾಡಲಿ? ಇರಲಿ, ಈ ವಿಚಾರವನ್ನು ನಮ್ಮ ಕೃಷ್ಣನಿಗೆ ತಿಳಿಸಿ ಇದಕ್ಕೇನಾದರೂ ಪರಿಹಾರವನ್ನು ತಿಳಿದುಕೊಳ್ಳುವೆನು. ಕೃಷ್ಣ, ಕೃಷ್ಣ, ಎಲ್ಲಿರುವೆ? ಬೇಗ ಬಾ.
ಅಗ್ರಜ, ನಮಸ್ಕರಿಸುವೆನು.
ನಿನಗೆ ಮಂಗಳವಾಗಲಿ ಕೃಷ್ಣ.
ಅಗ್ರಜ, ನನ್ನನ್ನು ಇಷ್ಟೊಂದು ಕಾತುರವಾಗಿ ಕರೆಯಲು ಕಾರಣವೇನು ಅಗ್ರಜ?
ಕೃಷ್ಣ, ಆ ವಿಚಾರವನ್ನು ನಾನು ಏನೆಂದು ಹೇಳಲಿ, ಹೇಳಲು ಬಾಯಿ ಬಾರದು.
ಏಕೆ ಅಣ್ಣ, ಏನಾಯಿತು?
ಕೃಷ್ಣ, ಕೊಂದೆನು ನಾನೊಂದು ಗೋವಂದನು. ಕೃಷ್ಣ,
ಅಣ್ಣ,
ಕೊಂದೆನು ನಾನಿಂದು ಗೋವಂದನು, ತಿಳಿಯದೆ ಆ ವಿಧಿಯ ಸ್ವಭಾವವ. ಕೃಷ್ಣ, ತಿಳಿಯದೆ ಆ ವಿಧಿಯ ಸ್ವಭಾವವ, ಕೊಂದೆನು ನಾನಿಂದು ಗೋವಂದನು. ಏನೊಂದರಿಯದ ಗೋ ಕ್ಷಣದೊಳಗಪ್ಪಿತು ಸಾವು. ಕೃಷ್ಣ, ಏನೊಂದರಿಯದ ಗೋ ಕ್ಷಣದೊಳಗಪ್ಪಿತು ಸಾವು. ಕಂಡರೆ ನಗುವುದು ಈ ಜಗವು. ಕೃಷ್ಣ, ಕಂಡರೆ ನಗುವುದು ಈ ಜಗವು, ಯಾರಾಗುವರು ಈ ಪಾಪಿಗೆ ತೆರವು, ಯಾರಾಗುವರು ಈ ಪಾಪಿಗೆ ತೆರವು. ಕೊಂದೆನು ನಾನೆಂದು ಗೋವಂದನು.
ತಿಳಿಯದೆ ಆ ವಿಧಿಯ ಸ್ವಭಾವವ ಕೊಂದೆನು ನಾನೆಂದು ಗೋವಂದನು, ಕೊಂದೆನು ನಾನೆಂದು ಗೋವಂದನು, ಕೊಂದೆನು ನಾನೆಂದು ಗೋವಂದನು. ಕೃಷ್ಣ, ನಾನು ಈ ದಿನ ನಮ್ಮ ವನದಲ್ಲಿ ಹೋಗುತ್ತಿದ್ದೆನು. ಒಂದು ಗೋವು ನಮ್ಮ ವನವೆಲ್ಲ ಹಾಳು ಮಾಡುತ್ತಿತ್ತು. ಅದನ್ನು ಕಂಡು ಒಂದು ಸಣ್ಣ ಶಿಲೆಯಿಂದ ಒಡೆದ ಮಾತ್ರಕ್ಕೆ ಆ ಗೋವು ಅಲ್ಲೇ ನೆಲಕ್ಕೆ ಬಿದ್ದು ಪ್ರಾಣ ಬಿಟ್ಟಿತು ಕೃಷ್ಣ.
ಶಿವ ಶಿವ, ಎಂತಹ ಅಕಾರ್ಯವನ್ನು ಮಾಡಿದೆ ಅಣ್ಣ. ಗೋಹತ್ಯೆಯು ನಮ್ಮ ಯಾದವ ಕುಲಕ್ಕೆ ಕಳಂಕವಲ್ಲವೇ?
ಕೃಷ್ಣ, ಆಗಿದ್ದು ಹಾಗೆ ಹೋಯಿತು. ಅರಿಯದೇ ಮಾಡಿದ ತಪ್ಪಿಗೆ ಪರಿಹಾರವಿಲ್ಲವೇ?
ಅಣ್ಣ, ಹಿಂದೆ ನಮ್ಮ ಸಾಂದೀಪ ಮುನಿಗಳು ಹೇಳುತ್ತಿದ್ದರು, ಗೋಹತ್ಯೆಯ ದೋಷ ಪರಿಹಾರಕ್ಕಾಗಿ ಇಪ್ಪತ್ತೊಂದು ದಿನಗಳ ಕಾಲ ಭೂ ಪ್ರದಕ್ಷಿಣೆ ಮಾಡಿ ಹದಿನೆಂಟು ಪುಣ್ಯಕ್ಷೇತ್ರಗಳನ್ನು ಸಂದರ್ಶಿಸಿದ್ದೇ ಆದರೆ ಪಾಪ ಪರಿಹಾರವಾಗುವುದು ಎಂದು ಹೇಳುತ್ತಿದ್ದರು. ನೀನು ಅದರಂತೆ ಮಾಡುವುದಾದರೆ.
ನಾನು ಈಗಲೇ ಹೊರಡುವೆನು ಕೃಷ್ಣ.
ನಿಲ್ಲು ಅಣ್ಣ, ನಿಲ್ಲು.
ಏಕೆ ಕೃಷ್ಣ?
ಮುಂದಿನ ಕುರುಕ್ಷೇತ್ರ ಯುದ್ಧದಲ್ಲಿ ದುರ್ಯೋಧನನಿಗೆ ಸಹಾಯ ಮಾಡುವುದಾಗಿ ವಚನವಿಟ್ಟಿರುವೇ ಅಲ್ಲ ಅಣ್ಣ.
ಕೃಷ್ಣ, ಯಾರ ಸಹಾಯ ಯಾರಾದರೂ ಪಡೆಯಲಿ, ಮೊದಲು ನನ್ನ ಪಾಪ ಪರಿಹಾರವಾದರೆ ಸಾಕು ಕೃಷ್ಣ.
ಅಂದರೆ ನಿನ್ನ ನಂಬಿದವರ ಗತಿ?
ಕೃಷ್ಣ, ಯಾರ ಗತಿ ಏನಾದರಾಗಲಿ, ಕೌರವರಿಂದ ಪಾಂಡವರೇ ಸಾಯಲಿ, ಪಾಂಡವರಿಂದ ಕೌರವರೇ ಸಾಯಲಿ, ಮೊದಲು ನನ್ನ ಪಾಪ ಪರಿಹಾರವಾದರೆ ಸಾಕು ಕೃಷ್ಣ. ನಾನೀಗಲೇ ಹೊರಡುವೆನು. ನಾನು ಬರುವ ತನಕ ರಾಜ್ಯದ ಕಡೆ ಎಚ್ಚರ.
ಸರಿ ಅಣ್ಣ, ಹೋಗಿ ಬಾ.
ನಾನಿನ್ನು ಬರಲೇ ಕೃಷ್ಣ?
ನಡೆ ಅಣ್ಣ. ನಾನಿನ್ನು ಹದಿನೆಂಟು ದಿನಗಳ ಒಳಗಾಗಿ ಈ ಕುರುಕ್ಷೇತ್ರ ಯುದ್ಧವನ್ನೇ ಸಮಾಪ್ತಿಗೊಳಿಸುವೆನು.
ಇಂದಿಗೆ ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಆ ಕಪಟಿ ಕೃಷ್ಣನು ನನ್ನ ಪಕ್ಷವನ್ನು ವಹಿಸದೆ ಹೋದರೇನಾಯಿತು? ನನ್ನ ಗುರುದೇವ ಬಲರಾಮರ ಸಹಿತ ಇಡೀ ಯಾದವರ ಸೈನ್ಯ ನನ್ನ ಕೈವಶ. ಎಲ ಎಲವೋ ಅದ್ವಿತೀಯ ಪಾಂಡವ ಅಧಮರೇ, ನಿಮ್ಮ ಹೊಡಲುಗಳನ್ನು ಸೀಳಲು ನನ್ನೆರಡು ಬಾಹುಗಳು ಹಿಗ್ಗಿ ಹಿಗ್ಗಿ ಹಿಗ್ಗಿಗ್ಗಿ ಕುಣಿಯುತ್ತಿರುವವು. ಇನ್ನು ಮುಂಬರುವ ಕುರುಕ್ಷೇತ್ರದ ಯುದ್ಧರಂಗದಲ್ಲಿ ಈ ಕೌರವೇಶ್ವರನ ವಿಜಯ ಧ್ವಜದ ಹಾರಾಟ, ಆ ಪಾಂಡುನಂದನರ ಆಕ್ರಂದನದ ಚೀರಾಟ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಆ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಆ ಕೃಷ್ಣನಿಂದ ಪಡೆದೆ ನಿಂದು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನ ಪಾಂಡವ ಸೈನ್ಯ. ಆ ಕೃಷ್ಣನಿಂದ ಪಡೆದೆ ನಿಂದು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಆ ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವಾದಿ ಮಹಾರಥಿಕರು. ಆ ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವಾದಿ ಮಹಾರಥಿಕರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಭೀಮನನ್ನು ಸೀಳಿ ಬಿಡುವ ಎನ್ನ ತಮ್ಮನು, ಪಾರ್ಥನ ಶಿರ ಆರಿಸುವ ವೀರಕರ್ಣನು. ಆ ಭೀಮನನ್ನು ಆ ಭೀಮನನ್ನು ಸೀಳಿ ಬಿಡುವ ಎನ್ನ ತಮ್ಮನು, ಪಾರ್ಥನ ಶಿರ ಆರಿಸುವ ವೀರಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ.